ಹೇಗಿದ್ದೀರಾ?
ನಾನು ಮುಂಚೆನೂ ಸಿಮಿಣಿ ಆಗೇನೆ ಇದ್ದೆ, ಆದ್ರೆ ಇವಾಗ ಜನದ ಎಲ್ಲರ ಎದುರುಗಡೆ ಸಿಮಿಣಿ ಆಗಿದ್ದೀನಿ. ಹೌದಾ? ಮುಂಚೆ ಆಕ್ಚುಲಿ ಕಾನ್ಫಿಡೆನ್ಸ್ ಇತ್ತು, ಆದ್ರೆ ಲೈಕ್ ತುಂಬಾ ಯೋಚನೆ ಇತ್ತು ಮಾತಾಡೋಕ್ಕಿಂತ ಮುಂಚೆ. ಇವಾಗ ನನಗೆ ಗೊತ್ತು, ಎಲ್ಲರಿಗೂ ಗೊತ್ತು ನಾನು ಮಾತಾಡೋದು ಹೀಗೆ ಅಂತ. ಸೊ ತುಂಬಾ ಖುಷಿ ಆಗುತ್ತೆ, ನನಗೆ ಹೇಗ್ ಬೇಕೋ ಹಾಗೆ ಮಾತಾಡ್ಬೋದು ಅಂತ.
ಸೊ ನೋಡಿದ್ರಲ್ಲ, ಮುಂಚೆನೂ ಸಿಮಿಣಿ ಆಗಿದ್ರು, ಆದ್ರೆ ನಿಮ್ಗೆ ಯಾರಿಗೂ ಗೊತ್ತಿರಲಿಲ್ಲ bigg boss ಮನೆ ಮುಂದೆ ಅವರು ಸಿಮಿಣಿ ಅಂತ ಪ್ರೂವ್ ಮಾಡ್ಕೊಂಡಿದ್ದಾರೆ. ಅಂಡ್ ಹೊರ ಬಂದ್ಮೇಲೂ ಕೂಡ ಪ್ರೂವ್ ಮಾಡ್ಕೊಂತಾನೆ ಇದ್ದಾರೆ. ಸೊ ನಿಮ್ಮ ಒಂದು ಪ್ರೀತಿಗೆ thanks ಹೇಳೋದಕ್ಕೆ ಇಷ್ಟಪಡ್ತೀವಿ. ನಿಮ್ಮ ಎರಡನೇ ಕ್ವಶನ್, are you ready? Yes. Bigg Boss ಮನೆಯಲ್ಲಿ ಒಂದು ಟಾಸ್ಕ್ ನಡಿಬೇಕಾದ್ರೆ, ಹಳ್ಳಿ ಟಾಸ್ಕ್ ನಡಿಬೇಕಾದ್ರೆ ನಿಮ್ಮ ಹಾಗೆ ವಿನಯ್ ಮಧ್ಯೆ ಒಂದು ಬೋರ್ಡ್ ಬರುತ್ತೆ, ಬಳೆ ಅಂತ. ಸೊ ಆ ಒಂದು ಮೂಮೆಂಟ್ ನಿಮ್ಗೆ ಹೇಗಿತ್ತು? ಹಾಗೆ ಕಿಚ್ಚನ ಪಂಚಾಯತಿ ಮುಗಿದ ನಂತರ ಬಳೆಗೆ ಕಿಚ್ಚನ ಚಪ್ಪಾಳೆ ಸಿಗುತ್ತೆ. ಸೊ ಆ ಒಂದು ಮೂಮೆಂಟ್ ಹೇಗೆ ಅನಿಸುತ್ತೆ?
ಸೊ ಆ ಒಂದು ಬಳೆ ಮೂಮೆಂಟ್ ಇಂದ ಎಷ್ಟು ಜನ ಫ್ಯಾನ್ ಆಗಿದ್ದಾರೆ ಅಲ್ಲಿ? ಓಕೆ, ಆಕ್ಚುಲಿ ಹೇಳ್ಬೇಕು ಈ ವಿಷಯನ, ಆ ಹಳ್ಳಿ ಡ್ಯಾನ್ಸ್ ನಡೀತಿರ್ಬೇಕಿದ್ರೆ ಆ ಒಂದು ಗೆಟಪ್ ನಾವು ಹಾಕ್ಬೇಕಿದ್ರೆ ನಾನು ಯಾವತ್ತೂ ಅನ್ಕೊಂಡಿರ್ಲಿಲ್ಲ ಈ ವಿಷಯ ಇಲ್ಲಿ ತನಕ ಹೋಗುತ್ತೆ ಅಂತ. ಬಟ್ ಹೇಳ್ಬೇಕು, ಇದ್ರ ಮುಂಚೆನೂ ನಾನು ಹೊರಗಡೆ ಅಂದ್ರೆ bigg boss ಅನ್ನೇ ಅಲ್ಲದೆ ಹೊರಗಡೆನೂ ಸುಮಾರಷ್ಟೆಲ್ಲ ಕೆಲವರು ಹೇಳಿರ್ಬೇಕಿದ್ರೆ ಬಳೆ ಅವನಿಗೆ ಆಗ್ಬಿಡು ಅದು ಇದು ಅಂತ ಇಂಥ ಮಾತು ಹೇಳ್ತಿರ್ಬೇಕಿದ್ರೆ ಅವಾಗ್ಲೂ ನಾನು ಇದೇ ತರ ವಾದ ಮಾಡ್ತೀನಿ. ಅವಾಗ ರೆಕಾರ್ಡ್ ಮಾಡಕ್ಕೆ ಕ್ಯಾಮ್ರಾಗಳಿರ್ಲಿಲ್ಲ. ಆದ್ರೆ ಈ ಮನೇಲಿ ಇಂಥ ಒಂದು ಇನ್ಸಿಡೆಂಟ್ ನಡೆದಾಗ ನನಗನ್ಸ್ತು ಇದು ತಪ್ಪು ಅಂತ. ಆ ತಪ್ಪಿಗೆ I stood, ನಾನು ಹೇಳಿದೆ ನೀವು ಹೇಳ್ತೀರ ತಪ್ಪು ಅಂತ. ಆ ವಾದ ನೀವು ನೋಡಿದ್ರ ಈ ತರ ಅಂತ ಹೇಳಿಲ್ಲ, ಬೇರೆ ತರ ಹೇಳಿದ್ದೆ. <laughs> ನೀನು ಸೊ ಆ ಒಂದು ಬಳೆ ಮೂಮೆಂಟ್ ಅಲ್ಲಿ ಸುಮಾರಷ್ಟು ಜನ ನಾನು ಆಕ್ಚುಲಿ ನೋಡಿರೋದೇನು ಅಂದ್ರೆ ಹೆಣ್ಮಕ್ಳಿಗೆ ಗೊತ್ತಾಗಿರೋದು, ರಿಯಲೈಸ್ ಆಗಿರೋದೇನು ಅಂದ್ರೆ ಎಲ್ಲಿ ತಪ್ಪು ನಡೆಯುತ್ತೋ ಅಲ್ಲಿ ಅವ್ರು ಅವರ ವಾಯ್ಸ್ ರೇಸ್ ಮಾಡಬೇಕು, ಸರಿಯಾಗಿರೋ ಜಾಗದಲ್ಲಿ ಮಾತ್ರ, ಅವಶ್ಯಕತೆ ಇದ್ದಾಗ ಮಾತ್ರ ಮಾಡ್ಲೇಬೇಕು, ನಮಗೋಸ್ಕರ ನಾವು ಸ್ಟ್ಯಾಂಡ್ ತಗೊಬೇಕು. ಹೌದಾ? ಹೌದಾ ಹೆಣ್ಮಕ್ಳ ಮೈ ಲೈನಸ್. ಸೊ ಎಲ್ಲರೂ ಕೂಡ ಅಂದ್ರೆ ಒಂದು ಬಳೆನ ಇವಾಗ ಹೇಗೆ ಹೇಳ್ತಾ ಇದ್ದೀರಾ ಅಂದ್ರೆ ಅದನ್ನ ಹಾಸ್ಯ ಮಾಡಬೇಡಿ ಖಂಡಿತವಾಗ್ಲೂ, because it's a very serious thing, ಆಯ್ತಾ? Because ನಾವು ಮರ್ಯಾದೆ ಕೊಡ್ಬೇಕಾಗಿರೋದು ಹೆಣ್ಣು ಹಾಕುವಂತ ಪ್ರತಿಯೊಂದು ಒಂದು ಬಾಲೆ ಆಗಿರ್ಬೋದು, ಬಳೆ ಆಗಿರ್ಬೋದು, ಸರ ಆಗಿರ್ಬೋದು, ಎಲ್ಲದೂ ಕೂಡ ಒಂದು ರೀಸನ್ ಇದೆ ಅದಕ್ಕೆ. ಅಂಡ್ ಆ ರೀಸನ್ ನ ನೀವು ಹಾಸ್ಯ ಮಾಡ್ಬಿಟ್ಟು ಇಲ್ಲ ಇನ್ನೊಬ್ರಿಗೆ ವೀಕ್ನೆಸ್ ಅಂತ ತೋರ್ಸಕ್ಕಂತೂ ಖಂಡಿತವಾಗ್ಲೂ ಟ್ರೈ ಮಾಡಬಾರ್ದು. ಆ ಕಾರಣಕ್ಕೋಸ್ಕರ ನಾನು ಕೂಡ ವಾಯ್ಸ್ ಔಟ್ ಮಾಡಿದ್ದೆ. ಅದನ್ನ ಸುದೀಪ್ ಸರ್ ಕೂಡ ಅಲ್ಲಿ ಹೇಳಿದ್ರು. ಅದಕ್ಕೆ ತುಂಬಾ ಚೆನ್ನಾಗಿ ಕ್ಲಾರಿಟಿ ನಮಗೆ ವೀಕೆಂಡ್ ಅಲ್ಲಿ ಸಿಕ್ಕಿತ್ತು ಕೂಡ. ಸೊ ತುಂಬಾ ಖುಷಿ ಆಗಿತ್ತು ಅವಾಗ ನನಗೆ, because ಆ ಸಂದರ್ಭದಲ್ಲಿ ನಾವು ಮಾಡ್ತಿರೋದು ಹೇಗೆ, ಏನಾಗ್ತದೆ, ಹೊರಗಡೆ ಹೇಗೆ ರಿಸೀವ್ ಮಾಡ್ತಾರೆ ಅಂತ ಖಂಡಿತವಾಗ್ಲೂ ಗೊತ್ತಿರ್ಲಿಲ್ಲ. ಮನೇಲಿ ಇರ್ಬೇಕಿದ್ರೆ ಸುದೀಪ್ ಸರ್ ಹೇಳಿದಾಗ ಅವಾಗ ಗೊತ್ತಾಗಿತ್ತು. ಅಂಡ್ ನಿಜವಾಗ್ಲೂ ಹೊರಗೆ ಬಂದ್ಮೇಲೆ ನನಗೆ ಸುಮಾರಷ್ಟು ಗಿಫ್ಟ್ ಬರ್ತಿರೋದೇ ಬಳೆಗಳು.
ನನಗೆ ಖುಷಿ ಏನು ಅಂದ್ರೆ, ಇಲ್ಲಿ ನೋಡಿ, ಆದಷ್ಟು ಹೆಣ್ಮಕ್ಳೇ ಮುಂದೆ ನಿಂತ್ಕೊಂಡಿರೋದು. ಅಂಡ್ ಇದು ನನಗೆ ತುಂಬಾ ಅಂದ್ರೆ ತುಂಬಾ ಖುಷಿ ಕೊಡುತ್ತೆ. ಹಿಂಗೆ ಮುನ್ನುಗ್ಗಿ, ಲೈಫ್ ಅಲ್ಲೂ ಕೂಡ ಮುನ್ನುಗ್ಗಿ, ನಿಮ್ ಎಲ್ಲ ಡ್ರೀಮ್ಸ್ ನೀವು ಅಚೀವ್ ಮಾಡಿ. ಅಂಡ್ ಹುಡುಗರ, ನೀವು ಕೂಡ ಸಪೋರ್ಟ್ ಮಾಡ್ತಾ ಇರಬೇಕು. ನೀವು ಕೂಡ ಸ್ಟ್ರಾಂಗ್ ಆಗಿ ಅವ್ರನ್ನ ಪುಷ್ ಮಾಡ್ಬೇಕು. ನೀವು ಅಫ್ಕೋರ್ಸ್ ಸ್ಟ್ರಾಂಗ್ ಆಗಿದ್ದೀರಾ, ಹೌದು, ಗೊತ್ತು ನಂಗೆ, ನೀವು ಮುನ್ನುಗ್ತೀರಾ ಗೊತ್ತು. ಆದ್ರೆ ಈ ಹೆಣ್ಮಕ್ಳು ಇಷ್ಟು ಧೈರ್ಯವಾಗಿ ಮುಂದೆ ನಿಂತಿದ್ದೀರಾ ಅಂದ್ರೆ because ನಿಮ್ಗೆಲ್ಲರ ಮೇಲಿರುವಂತ ಟ್ರಸ್ಟಿಗೆ. So proud of you guys as well. ಹೀಗೆ ಒಳ್ಳೇದಾಗಿ, ಚೆನ್ನಾಗಿರಿ, ಖುಷಿ ಖುಷಿಯಾಗಿರಿ. ಪ್ಲೀಸ್ ಜಾಸ್ತಿ ಯಾರಿಗೂ ಪುಷ್ ಮಾಡಕ್ ಹೋಗ್ಬೇಡಿ ಇಲ್ಲಿ.
Bigg Boss ಮನೆಯಲ್ಲಿ ನೀವು ಕ್ಯಾಪ್ಟನ್ ಆದ ನಂತರ ಆಚೆಗಡೆ ಇಡೀ ಕರ್ನಾಟಕದ ಜನತೆ ನಿಮಗೋಸ್ಕರ ಅನಾಥಾಶ್ರಮಕ್ಕೆ ಅನ್ನದಾನವನ್ನ ಮಾಡ್ತಾರೆ, ಸೆಲೆಬ್ರೇಷನ್ ಮಾಡ್ತಾರೆ, ಪಟಾಕಿ ಹೊಡಿತಾರೆ. ಸೊ ಆ ಒಂದು ಮೂಮೆಂಟ್ ನಿಮ್ಗೆ ಹೇಗೆ ಅನ್ನಿಸ್ತಿ ಅಂದ್ರೆ, ಈಗ ನಿಮ್ಗೆ ಗೊತ್ತಾಗಿದೆ, ಈಗ ನಿಮ್ಮ ಅಭಿಮಾನಿಗಳು ನೀವು ಕ್ಯಾಪ್ಟನ್ ಆದ ತಕ್ಷಣ ಆಚೆಗಡೆ ಇಡೀ ಕರ್ನಾಟಕ ಸಂಭ್ರಮಿಸ್ತಿತ್ತು. ಸೊ ಆ ಒಂದು ಮೂಮೆಂಟ್ ನಿಮ್ಗೆ ಹೀಗೆ ಹೇಗೆ ಅನ್ನಿಸ್ತಾ ಇದೆ?
ಅವಾಗ ಖಂಡಿತವಾಗ್ಲೂ ಗೊತ್ತಿರಲಿಲ್ಲ. ಮುಂಚೆನೆ ಹೇಳ್ದಂಗೆ ಗೊತ್ತಿದ್ದಿದ್ರೆ ಖಂಡಿತವಾಗ್ಲೂ ಅಷ್ಟು ಕಣ್ಣೀರಂತೂ ಹಾಕ್ತಾನೆ ಇರಲಿಲ್ಲ. ಬಂದ್ರು ಮಕ್ಳ ಅಂತ ನಾನು ಕೂಡ ಹೇಳ್ತಾ ಇದ್ದೆ. ಬಟ್ ಡೆಫಿನೆಟ್ಲಿ ಹೊರಗೆ ಬಂದ್ಮೇಲೆ ನಾನು ನೋಡ್ತಿರುವಂತ ರೆಸ್ಪಾನ್ಸ್, ಅನ್ನದಾನ, ಆ ವಿಡಿಯೋ ನೋಡಿದ್ದೆ, ಅದರಲ್ಲಿ ಅನ್ನದಾನ ಮಾಡ್ತಿರೋದು ಅಥವಾ ಈ ಪ್ರತಿಯೊಬ್ಬರು ಹೋಗ್ಬಿಟ್ಟು ವೋಟ್ ಮಾಡೋಕೆ ಕೇಳ್ತಿರೋದಾಗಿರ್ಬೋದು, ರ್ಯಾಲಿ ಆಗಿರ್ಬೋದು, ಚಿಕ್ಕ ಮಕ್ಕಳು ಕೂಡ ರಿಕ್ವೆಸ್ಟ್ ಮಾಡಿರೋದು sangeetha ಗೆಲ್ಬೇಕು ಅಂತ. ಅದನ್ನ ನೋಡಿ ನಾನು ಕಣ್ ತುಂಬ ಬಂದಿತ್ತು. ತುಂಬಾ ಅಂದ್ರೆ ತುಂಬಾ ಖುಷಿ ಆಯ್ತು. Thank you so much. ಇದೆಲ್ಲ ನೀವು ನಿಮ್ಮ ಪ್ರೀತಿನ ನಾನು ಸಾಯೋವರೆಗೂ, ನನ್ನ ಕೊನೆ ಉಸಿರುವರೆಗೂ ನಾನು ಮರೆಯೋಕ್ಕಾಗಲ್ಲ. This is life long thing that I achieve. ಇನ್ನೊಂದು ಜನ್ಮ ಸಿಕ್ಕಿದ್ರು ಸಿಗುತ್ತೆ ಇಲ್ವಾ ನಂಗೆ ಗೊತ್ತಿಲ್ಲ. ನಂಗೆ ತುಂಬಾ ಖುಷಿ ಆಗ್ತಿದೆ. ಪ್ರತಿಯೊಬ್ಬರ ಮುಖದ ಮೇಲೆ ಸ್ಮೈಲ್ ನೋಡಿ, ಪ್ರತಿಯೊಬ್ಬರು ನಾನು ಮಾಡ್ತಿರೋಂಥ ಹಾಯ್ ನೋಡಿ ನಂಗೆ ನಿಜಕ್ಕೂ ತುಂಬಾ ಖುಷಿ ಆಗ್ತಿದೆ. ಪ್ರತಿ ಮೊಮೆಂಟ್ ನಂಗೆ ಗೂಸ್ ಬಂಪ್ಸ್ ಬರ್ತಾ ಇದೆ. ನಂಗೆ ಹೇಳಕ್ಕಾಗಲ್ಲ, ನಂಗೆ ಅಷ್ಟು ಖುಷಿ ಆಗ್ತಿದೆ. ಅಲ್ಲಿ ಅಷ್ಟು ದಿವಸ ಕಷ್ಟಪಟ್ಟಿರೋದು, ಅವ್ರನ್ನ ಎದುರಿಸಿರೋದು, ಅಲ್ಲಿ ನಿಂತಿರೋದು, ನಾನು ನನಗೋಸ್ಕರ ನಿಂತಿರೋದಕ್ಕೆ ಕಾರಣ ನೀವುಗಳ ಹಿಂದೆ ಮಾಡ್ತಿರುವಂಥ prayers. Love you all for that.